ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಮೂರು. ಈಗ ಅವನು ತನ್ನ ಕೈಯನ್ನು ಬಿಟ್ಟ. ಅವನು ಹಿಡಿದ ಜಾಗ ಕೆಂಪಾಗಿತ್ತು. ಅವಳಿಗೆ ನೋಯುತ್ತಿತ್ತು. ತನ್ನ ಬಾಯಿಯಿಂದ ಗಾಳಿ ಹಾಕಿಕೊಂಡಳು ಪರಿಧಿ. ಆಗ ಯಾವುದಕ್ಕೂ ಹೆದರುವುದಿಲ್ಲ ಎಂದು ಫೋಸ್ ಕೊಟ್ಟ ಇವನು ಈಗ ಯಾರಿಗೆ ಹೆದರುತ್ತಿದ್ದಾನೆ? ಅರ್ಥವಾಗುತ್ತಿಲ್ಲ ಪರಿಧಿಗೆ. ಇವನನ್ನು ಹೆದರಿಸುವ ಆ ಧೈರ್ಯವಂತರು ಯಾರು? ಕೇಳಬೇಕೆನಿಸಿತು ಅವಳಿಗೆ. ತಾನಿವನಿಂದ ಮುಕ್ತಿ ಪಡೆಯಲು ಅವರನ್ನು ಆಶ್ರಯಿಸಬೇಕೆಂದುಕೊಂಡಳು. ಈಗ ಅವಳ ಮುಖದಲ್ಲಿ ತಿಳಿನಗು ಲಾಸ್ಯವಾಡುತ್ತಿತ್ತು. ಅದ್ಯಾರು ಅಷ್ಟೊಂದು ಧೈರ್ಯವಂತರು ನಿಮ್ಮನ್ನು ಹೆದರಿಸುವವರು? ಕೇಳಿದಳು. ಹೆದರಿಕೆನಾ? ನಂಗಾ? ಯಾರ್ದೂ ಇಲ್ಲ. ಅಲ್ಲಲ್ಲ, ಇದೆ. ಮತ್ತೆ ಅವರ್ಯಾರು ಅಂತ ನಿಮಗ್ಯಾಕೆ? ನಾನು ಹೆದರೋದು ಒಬ್ಬರೇ ಒಬ್ರಿಗೆ. ಹೇಳ್ಬಾರ್ದು ಅಂತ ಅನ್ಕೊಂಡೆ. ಆದ್ರೆ ಹೇಳ್ದೆ ಇರೋಕೆ ಮನಸ್ಸಾಗ್ತಿಲ್ವೇ. ಅದು ಯಾರು ಅಂತ ಹೇಳ್ತೀನಿ ಕೇಳಿ. ಇಲ್ಲೇ ನನ್ನ ಪಕ್ಕದಲ್ಲಿ ಬಾಟಲ್ ಗ್ರೀನ್ ಕಲರ್ ಚೂಡಿದಾರ್ ಹಾಕ್ಕೊಂಡು ಕೂತಿದ್ದಾರಲ್ಲ, ಅವರನ್ಕಂಡ್ರೆ ನಂಗೆ ತುಂಬಾ ಭಯ. ಅವಳಿಗೆ ಈಗ ನಗು ಉಕ್ಕಿ ಬಂದಿತ್ತು. ತನಗಿವನು ಹೆದರುತ್ತಿದ್ದಾನಾ? ಇಲ್ಲ, ತನ್ನನ್ನೇ ಹೆದರಿಸುತ್ತಿದ್ದಾನೆ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನೀವು ನಂಗೆ ಹೆದರೋ ಹಾಗೆ ಕಾಣಿಸ್ತಿಲ್ಲ. ಮತ್ತೆ ನೀವು ಯಾರಿಂದಲೋ ಸೇಫ್ ಆಗಿರ್ಬೇಕು ಅಂತ ಅನ್ಕೋತಿದ್ದೀರಲ್ಲ, ಅದ್ಯಾರು? ಮನುಷ್ಯ ಸಹಜ ಕುತೂಹಲದಿಂದ ಅವನನ್ನು ಪ್ರಶ್ನಿಸಿದಳು ರಿಧಿ. ನಿಜ ರೀ. ಅಂಕಿತಾ ಮತ್ತು ರಿಧಿಯ ನಡುವೆ ನಡೆದ ಸಂಭಾಷಣೆ. ಏನಾಯಿತು, ನಮ್ಮ ಪ್ಲಾನ್ ಸಕ್ಸಸ್ಸಾ? ಆದರೆ ಐಡಿಯಾ ಹೇಳಿಕೊಟ್ಟಿದ್ದಕ್ಕೆ ನಂಗೆ ಟ್ರೀಟ್ ಕೊಡಿಸ್ಬೇಕು ನೀನು. ಅಂಕಿತಾ ಹೇಳಿದಳು. ಗೆಳತಿಯ ಪ್ರಶ್ನೆಗೆ ರಿಧಿ ಉತ್ತರಿಸಿದಳು. ಇಲ್ಲ ಕಣೆ, ಬೆಂಕಿಯಿಂದ ಹೋಗಿ ಬಾಣಲೆಗೆ ಬಿದ್ದುಬಿಟ್ಟಿದ್ದೀನಿ. ನಂಗೀಗ ನಿನ್ಮೇಲೆ ಎಲ್ಲಿಲ್ಲದ ಕೋಪ ಬರ್ತಾ ಇದೆ. ನಿಂಗೆ ಟ್ರೀಟ್ ಅಲ್ಲ, ಒದೆ ಕೊಡ್ಬೇಕು ಅನ್ನಿಸ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.